ಹಾಯ್, ನಮಸ್ತೆ, ನಾನು ನಿಮ್ಮ ಪ್ರೀತಿಯ Suma. Welcome to Karnataka Madhyama. ನಾನಿವತ್ತು ಬೂಕ ಬೆಟ್ಟದ ದನಗಳ ಜಾತ್ರೆನಲ್ಲಿದ್ದೀನಿ. ಬೂಕ ಬೆಟ್ಟದ ದನಗಳ ಜಾತ್ರೆ ಈಗಾಗಲೇ ಶುರುವಾಗಿದೆ. ಸೊ ಇವತ್ತಿನ ವಿಡಿಯೋದಲ್ಲಿ ಬೂಕ ಬೆಟ್ಟದ ಸಂಪೂರ್ಣವಾಗಿರುವಂತಹ ಚಿತ್ರಣದ ಜೊತೆಗೆ ಇಲ್ಲಿರುವಂತಹ ರೈತರನ್ನು ಕೂಡ ಬನ್ನಿ ಮಾತಾಡ್ಸೋಣ. ಸೊ ಇಲ್ಲಿ ಜಾತ್ರೆನಲ್ಲಿ ವ್ಯಾಪಾರ ನಡೀತಾ ಇದೆ. ಕರುಗಳು ತುಂಬಾ ಚೆನ್ನಾಗಿದೆ, ಬನ್ನಿ ಕೇಳೋಣ ಎಷ್ಟಕ್ಕಾಗಿದೆ ಅಂತ. ಸರ್ ನಮಸ್ತೆ, ನಿಮ್ದ ಕರುಗಳು?
ನಮಸ್ಕಾರ ಮೇಡಮ್. ನಮ್ಮದೇ ಕರುಗಳು.
ಓಕೆ, ಹಾಲಲ್ಲಿನ ಕರುಗಳ ಎಷ್ಟು, ಯಾವ ಎಷ್ಟೆಲ್ಲಾಗಿದೆ?
ಹಲ್ಲಾಗಿದೆ, ಒಂದು ಹಲ್ಲಾಗಿದೆ, ಇದು ಒಂದು ಹಲ್ಲಾಗಿಲ್ಲ ಮೇಡಮ್ ಅವರೇ.
ಹಾ, ಹೌದಾ?
ಇದಕ್ಕೆ ಎರಡು ಹಲ್ಲು ಅಂತ ಬರ್ತದೆ ಲೆಕ್ಕ.
ಹಾ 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 ಹ್ಮ್ ಹೌದಾ?
ಹಲ್ಲು ಬಿದ್ಮೇಲೆ ಜೊತೆಲಿ ಹಲ್ಲಾಗಿದೆ ಅಂತ ಅರ್ಥ, ಎರಡು ಹಲ್ಲಾಗಿದೆ ಅಂತ ಅರ್ಥ.
ಓಕೆ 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 ಎಷ್ಟು ಹೇಳಿದ್ದೀರಾ ಸರ್ ಬೆಲೆ?
ಸರ್ ಅಲ್ಲಿ ಬೆಲೆ ಇದೆಲ್ಲ ಮುಗಿದಾಗಿದೆ, ವ್ಯಾಪಾರ ಮುಗಿದಾಗಿದೆ.
ಹ್ಮ್
ಒಂದು ಲಕ್ಷದ ಹನ್ನೊಂದು ಸಾವಿರಕ್ಕೆ ನಾವು ಕೊಂಡ್ಕೊಂಡಿದ್ದೀವಿ.
ಹ್ಮ್ ಮಾಲೀಕರು ಯಾರು ಸರ್?
ಆ, ಮಾರಾಟ ಮಾಲೀಕ ನಿಮ್ಮ ಹೆಸರು? ಸ್ನೇಹ ಚೆಲ ಚೆಲುವೇಗೌಡರಿಂದ ನಾವು ಕೊಂಡ್ಕೊಂಡಿದ್ದೀವಿ ಮೇಡಮ್ ಅವರೇ.
ಹ್ಮ್ ಓಕೆ, ಹಾಂ. ಸೊ ನಿಮ್ದು ಯಾವ ಊರು?
ನಾವು ಇಲ್ಲಿ ಮದ್ದೂರು ಕೊಪ್ಪ ತಗ್ಗಳಿ,
ಹಾಂ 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 ನಿಮಗೆ ಬೇಸಾಯಕ್ಕ?
ನಮ್ಮ ಬೇಸಾಯಕ್ಕೆ ಮೇಡಮ್ ಅವರೇ.
ಹೌದಾ? ಓಕೆ, ಚೆನ್ನಾಗಿದೆಯಾ ಹೋರಿಗಳು?
ಚೆನ್ನಾಗಿದೆ ಮೇಡಮ್ ಅವರೇ.
ಹೌದಾ?
ಯಾವ ಐಬು ಸೈಬು ಏನಿಲ್ಲ, ಸುಳಿ ಸುದ್ದ ಎಲ್ಲ ಏನಿಲ್ಲ, ಚೆನ್ನಾಗಿದೆ.
ಹ್ಮ್ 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 ಹ್ಮ್
ಕಾಲು ಕೈಲಿ ಚೆನ್ನಾಗಿದೆ, ಹಿಡಿತವಾಗಿ ಗೆಡ್ಡ ಮಟ್ಟವಾಗಿ ಬೆಳೆ ಬೆಳೆ ಬೆಳವಣಿಗೆ ಬರ್ತದೆ.
ಹ್ಮ್
ಹಂಗಾಗಿ ನಮ್ಗೆ ಇಷ್ಟ ಆಗಿ ತಗೊಂಡಿದ್ದೀವಿ.
ಹೌದಾ? ಓಕೆ ಓಕೆ ಹ್ಮ್ ಸೊ ಚೆನ್ನಾಗಿದೆ. ಹೆಂಗ ಅನ್ಸುತ್ತೆ ಜಾತ್ರೆ, ಬುಕ್ಕ ಬೆಟ್ಟ ಜಾತ್ರೆ?
ಈಗ ನಾವು ಈಗ ತಾನೇ ಬಂದ್ವಿ. ಫಸ್ಟ್ ಬಂದ ತಕ್ಷಣನೇ ಇನ್ನೂ ನಾಷ್ಟ ಮಾಡಿಲ್ಲ, ಬಂದ ತಕ್ಷಣ ಮುಗಿಸ್ತೀವಿ.
ಹಾ ಹಾ
ನಮ್ಮ ಸ್ನೇಹಿತರು ಒಂದೇನಹಳ್ಳಿ, ನಮ್ಮ ಸ್ನೇಹಿತರು ದಾವಣಗೆರೆ ಡಿಸ್ಟ್ರಿಕ್ಟ್ ಹೊನ್ನಾಳಿಯವ್ರು ಬಂದರು.
ಹಾ ಹಾ ಹಾ
ಅವರು ಆಕಸ್ಮಿಕವಾಗಿ ಭಗವಂತನೇ ಕರ್ಕೊಂಬಂದು ವ್ಯಾಪಾರ ಮಾಡ್ದಂಗೆ ಆಯ್ತು ಮಧ್ಯದಲ್ಲಿ ಅವ್ರಿಗೆ. ಈಗ ಅವ್ರದ್ದೇ ಜಡ್ಜ್ಮೆಂಟು.
ಓಕೆ, ಹಾ ಹಾ
ನಾವು ಕೇಳತ್ತಕ್ಕೆ ದನ ಬರಲಿಲ್ಲ, ಅವ್ರು ಹೇಳತ್ತಕ್ಕೆ ನಾವು ಕೊಟ್ಟಿಲ್ಲ.
ಹ್ಮ್
ಅವರೇ ಮಧ್ಯದಲ್ಲಿ ಹೇಳಿ ಒಂದು ಲಕ್ಷದ ಹನ್ನೊಂದು ಅನ್ಬಾರ್ದು, ಹನ್ನೊಂದು ಏಳು ಅಂತ ನಾವು ಹೇಳೋದಿಲ್ಲ ರೈತ.
ಹ್ಮ್ ಹ್ಮ್ ಓಕೆ ಓಕೆ
ಹಂಗಾಗಿ ನೂರು ಜಾಸ್ತಿ ಮಾಡಿದೆ ನಾನೇ. ಹನ್ನೊಂದು ಸಾವಿರದ ಒಂದು ಲಕ್ಷದ ಹನ್ನೊಂದು ಸಾವಿರದ ನೂರು ರೂಪಾಯಿ ನಾವು ಕೊಂಡ್ಕೊಂಡಿದ್ದೀವಿ.
ಹ್ಮ್ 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 ಓಕೆ ಹ್ಮ್ ಸೊ ಕೊಡಿ ಸರ್ ಅವ್ರಿಗೆ. ಹೆಂಗ ಅನಿಸ್ತದೆ ಸರ್? ಹತ್ರ ಹತ್ರ ಇಟ್ಟು ಹೆಂಗ ಅನಿಸುತ್ತೆ?
ಮೇಡಮ್ ಅವರೇ, ಭಾಳ ತುಂಬ ತುಂಬ ಪಸ್ ನನ್ನ ಹೆಸರು ಎನ್ ಜಿ ಮಹೇಶ್ ಅಂತ, ಗ್ರಾಮ ಪಂಚಾಯತ್ ಸದಸ್ಯರು, ಹೊನ್ನಾಳಿ ತಾಲೂಕು, ದಾವಣಗೆರೆ ಜಿಲ್ಲೆ.
ನಿಮ್ಮ ಹೆಸರು? ಹಾ, ಓಕೆ, ದಾವಣಗೆರೆಯಿಂದ ಬಂದಿದ್ದೀರಾ. ಸೊ ನೀವು ನೀವು ತಗೊಂಡಿರೋದು ಅವರಿಗಳನ್ನ?
ಹೌದು ಹೌದು. ಇಲ್ಲ, ನಮ್ಮ ಸ್ನೇಹಿತರು ವ್ಯಾಪಾರ ನಾವು ತಗೊಳ್ಳೋಣ ಅಂತ ಬಂದಿದ್ದು ಮೇಡಮ್ ಅವರೇ.
ಮೈಕ್ ಮೈಕ್ ಹಾಂ ಹ್ಞೂ
ಅವರು ವ್ಯಾಪಾರ ಆಗ್ತಿರ್ಲಿಲ್ಲ, ನಾವು ಮಧ್ಯಸ್ಥಿಕೆ ವಹಿಸಿ ಮುಗಿಸ್ಕೊಟ್ವಿ ಅವರಿಗೆ ಒಂದು ಲಕ್ಷದ ಹನ್ನೊಂದು ಸಾವಿರ.
ಚೆನ್ನಾಗಿದೆ ಹೋರಿಗಳು.
ಭಾಳ ಚೆನ್ನಾಗಿದೆ, ಒಳ್ಳೆ ಜಾತಿ ನೀತಿ, ಒಳ್ಳೆ ಜಾತಿ ದನ ಸೇರಿದೆ ಬೂಕಂಬೆಟ್ಟದಲ್ಲಿ.
ಹ್ಮ್ ಹೆಂಗ ಹೆಂಗ ಅನ್ಸುತ್ತೆ ಸರ್ ಜಾತ್ರೆ, ಬುಕ್ಕ ಬೆಟ್ಟ ಜಾತ್ರೆ ಹೆಂಗ ಅನ್ಸುತ್ತೆ?
ಭಾಳ ಚೆನ್ನಾಗೈತೆ, ಒಳ್ಳೊಳ್ಳೆ ತುಂಬ ದೊಡ್ಡ ಜಾತ್ರೆ, ಒಳ್ಳೊಳ್ಳೆ ಗಟ್ಟಿ ದನ, ಭಾಳ ಚೆನ್ನಾಗಿ ಜಾತಿ ದನಗಳು ಇದಾವೆ ಇಲ್ಲಿ.
ತುಂಬಾ ದೊಡ್ಡ ಜಾತ್ರೆ. ಹ್ಮ್ ಹ್ಮ್ ಓಕೆ, ವ್ಯವಸಾಯಕ್ಕೆ ಶೋಕಿಗೆಲ್ಲ ಚೆನ್ನಾಗಿರುತ್ತೆ.
ವ್ಯವಸಾಯಕ್ಕೆ ಶೋಕಿಗೆ ಹಿಂದೆಲ್ಲ ನಾವೆಲ್ಲ ತಗೊಂಡು ಹೋಗಿದ್ದೀವಿ ಜಾತ್ರೆಯಲ್ಲಿ.
ಹ್ಮ್ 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 ಓಕೆ.
ಆದರೆ ಇವತ್ತು ಹಸುಗಳ ನಾಟಿ ಹಸುಗಳ ಯಾರೇ ಆಗಲಿ ಕುಯ್ಯಕ್ಕೆ ಕೊಡಬೇಡಿ.
ಹಾ ಹ್ಮ್ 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 ಹ್ಮ್
ಜನ್ಮ ಕೊಟ್ಟು ತಾಯಿ ಲೆಕ್ಕಾಚಾರ ಅವು.
ಹ್ಮ್ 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 okay.
ಹಾಂ
Hmm thank you sir, thank you so much.
ಹಾಂ thank.
ಆ ಜಾತ್ರೆನಲ್ಲಿ ಇಲ್ಲಿ ಎಲ್ಲ ಟಿಫನ್ ಮಾಡ್ತಾ ಇದ್ದಾರೆ. ಬನ್ನಿ, ಎಲ್ಲಿಂದ ಬಂದಿದ್ದಾರೆ ಅಂತ ಮಾತಾಡ್ಸೋಣ. ಹಾ ಸರ್ ನಮಸ್ತೆ, ಎಲ್ಲಿಂದ ಬಂದಿದ್ದೀರಾ?
ನಮಸ್ತೆ.
ನಾವು ಹಾವೇರಿ.
ಹಾವೇರಿಯಿಂದ ಬಂದಿದ್ದೀರಾ? ಹೋರಿ ತೆಗೆಯೋದಕ್ಕೆ ಬಂದಿದ್ದೀರಾ ಇಲ್ಲ ಅಂತಂದ್ರೆ ಹೋರಿ ತಗೊಂಡೋಗಕ್ ಬಂದಿದ್ದೀರಾ?
ಹೌದು ಮೇಡಮ್. ಏ ಹೋರಿ ತಗೊಂಡು ಹೋಗೋಂತ ಬಂದೇವೆ. ಹ್ಞೂ,
ನೀವು ಹಾವೇರಿ ಭಾಗದವರೆಲ್ಲ ಸಾಮಾನ್ಯವಾಗಿ ಯಾವ ಜಾತ್ರೆಗಳಿಗೆ ಬರ್ತೀರಾ ಹೆಚ್ಚಾಗಿ?
ನಾವು ಚಂಡೀಪುರ ಬರ್ತೇವೆ,
ಹ್ಮ್ ಹಾ
ಜೋಡಗಟ್ಟಿ,
ಜೋಡಗಟ್ಟೆ, ಇಲ್ಲಿ ಬೂಕ,
ಹ್ಮ್
ಕೆಮ್ಮನಹಳ್ಳಿ,
ಕೆಮ್ಮೆನಹಳ್ಳಿ,
ಹಾ
ಸಿದ್ಧಗಂಗಾ ಬರ್ತಾರೆ.
ಓಕೆ.
ಗಣೇಶ ಸಂತಿಗೆ ಹೋಗ್ತೇವೆ.
ಸೊ ನಾಷ್ಟ ಎಲ್ಲ ಅಲ್ಲಿಂದಾನೇ ತಂದಿದ್ದೀರಾ?
ಹಾಂ ಹೌದಾ ಮೇಡಮ್.
ಏನ್ ತಂದಿದ್ದೀರಾ ನಾಷ್ಟಕ್ಕೆ?
ರೊಟ್ಟಿ ರೊಟ್ಟಿ ಚಟ್ನಿ.
ಸೊ ರೊಟ್ಟಿ ತಗೊಂಬಂದಿದ್ದಾರೆ. ಏ ಏನ್ ರೊಟ್ಟಿ ಮಾಡೋದ್ ನೀವು ಆ ಕಡೆ?
ಹ್ಞೂ, ಬಿಳಿ ಜೋಳ ಜೋಳ ಜೋಳದ ರೊಟ್ಟಿ.
ಜೋಳದ ರೊಟ್ಟಿ. ಸೊ ಜೋಳದ ರೊಟ್ಟಿ ಮಾಡ್ಕೊಂಡ್ ಬಂದಿದ್ದಾರೆ. ಅದ್ರ ಜೊತೆಗೆ ಆ ಚಟ್ನಿ ಪುಡಿ ಕೂಡ ತಂದಿದ್ದಾರೆ. ಆ ಏನ್ ಚಟ್ನಿ ಪುಡಿ ಇದು?
ಇದು ಕುರ್ಷಣಿ ಕಾಳ್ರಿ,
ಇದು ಗುರೇಳು
ಹಾ ಹಾ
ಗುರೆಳ್ಳು ಗುರೆಳ್ಳು
ಗುರೇಳು.
ಹಾ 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 ಓಕೆ ಓಕೆ. ಹ್ಮ್ ಹಾ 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 ಸೊ ಚಟ್ನಿ ಪುಡಿ ಕೂಡ ಮಾಡ್ಕೊಂಡ್ ಬಂದಿದ್ದಾರೆ.
ಗುರೆಳ್ಳು ಶೇಂಗಾ ಚಟ್ನಿ.
ಒಂಥರ ಚಂದ ಅಂತ ಅನ್ಸುತ್ತೆ. ಸೊ ಚಟ್ನಿ ಪುಡಿ ಟೇಸ್ಟ್ ಮಾಡ್ಲಾ?
ಹ್ಞೂ, ನೋಡಿ ನೋಡಿ ನೋಡಿ.
ಯಾ ಇದ್ರದ್ದೊಂದು ಕೂಡ ಶೇಂಗಾ ಕಾಳು
ಇಲ್ಲ ಇಲ್ಲ ಬೇಡ, ಸಾಕು ಸಾಕು.
ನೋಡ್ರಿ ಅದೊಂದ.
ಹ್ಮ್ ಚೆನ್ನಾಗಿದೆ, ಚೆನ್ನಾಗಿ.
ಹ್ಞೂ ನೋಡಿ.
ಏ ಒಂದ್ ರವೆ ಉಂಡಿ ಕೂಡ.
ರವೆ ಉಂಡೆ ಕೂಡ ಒಂದೇ, ರವೆ ಉಂಡೆ ಕೂಡ, ರವೆ ಉಂಡೆ.
ಕೊಡ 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 ತೆಗೆದು ಕೊಡ.
ಸೊ ಜೋಳದ ರೊಟ್ಟಿ ಮಾಡ್ಕೊಂಡು ಚಟ್ನಿ ಪುಡಿ ಎಲ್ಲ ತಗೊಂಡ್ಬಂದಿದ್ದಾರೆ ನಾಷ್ಟಕ್ಕೆ. ಸೊ ಕುತ್ಕೊಂಡು ನಾಷ್ಟ ಮಾಡ್ತಿದ್ದಾರೆ. ಚೆನ್ನಾಗಿದೆ ಜೋಳದ ರೊಟ್ಟಿ ಚಟ್ನಿ ಪುಡಿ ಎಲ್ಲ ಕೂಡ. ಆ, ಹೆಂಗ ಅನ್ಸುತ್ತೆ ಜಾತ್ರೆ? ನಮ್ ಕಡೆ ಜಾತ್ರೆಗಳು?
ಜಾತ್ರೆ ಎಲ್ಲ ಚೆನ್ನಾಗಿದೆ,
ಜಾತ್ರೆ ಚೆನ್ನಾಗೈತ್ರಿ,
ಹ್ಮ್
ಅಂದರೆ ರೇಟು ಜಾಸ್ತಿ,
ವ್ಯಾಪಾರ ಬಿಗಿ ಐತಿ.
ಹಾ, ರೇಟ್ ಜಾಸ್ತಿ ಇದೆಯಾ?
ರೇಟ್ ಜಾಸ್ತಿ. ಹ್ಞೂ, ರೇಟ್ ಜಾಸ್ತಿ.
ಯಾಕೆ
ಏನು ರೀ ಮೂರು ಲಕ್ಷ ನಾಲ್ಕು ಲಕ್ಷ ಹೇಳಿದ್ರೆ ಹೆಂಗೆ ತಗೋಬೇಕು ನಾವು ರೈತರು?
ಅಂದ್ರೆ ಯಾವಾಗಲೂ ಕಂಪೇರ್ ಮಾಡಿ ಈ ವರ್ಷ ಜಾಸ್ತಿ ಇದೆ ಅಂತ ಹೇಳ್ತಾ ಇದ್ದೀರಾ?
ಅಲ್ಲ, ತಗೊಂಡು ನಾವು ಹೆಂಗೆ ಹೊಲ ಮಾಡೋದು?
ಹ್ಮ್ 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 ಓಕೆ ಓಕೆ. ಹ್ಮ್ ಈ ವರ್ಷ ಜಾಸ್ತಿ ಇದೆ ಬೆಲೆ.
ಹ್ಞೂ, ಜಾಸ್ತಿ ರೇಟು.
ಯಾವ ಜಾತ್ರೆಗೆ ಹೋಗಿದ್ರಿ ಇದಕ್ ಮುಂಚೆ ಈಗ?
ಇದಕ್ಕೆ ಮುಂಚೆ ಚಂಡೀಪುರ ಹೋಗಿದ್ವಿ ರೀ.
ಹ್ಮ್
ಚಂಡೀಪುರ ಇನ್ನೂ ಇಪ್ಪತ್ತು ಕಟ್ತದೆ.
ಹ್ಮ್ ಹೌದಾ?
ಒಂದನೇ ಸಲ ಹೋಗಿದ್ವಿ. ಹ್ಞೂ
ಸೊ ನೀವು ಸ್ನೇಹಿತರೆಲ್ಲ ಬಂದು ಒಂದಷ್ಟು ಹೋರಿಗಳನ್ನ ತಗೊಂಡು ಹೋಗ್ತೀರಾ ಒಂದೇ ಸಲ?
ಹ್ಞೂ ಹೋಗ್ತೀವಿ.
ಹ್ಞೂ ರೀ.
ಹೋಗ್ತೀರಾ? ಹ್ಮ್.
ಹ್ಞೂ, ಏಳು ಎಂಟು ಜನ ಒಂದು ಲಾರಿಗೆ ಹಾಕ್ಕೊಂಡು ಹೋಗ್ತೇವೆ.
ಓ, ರವೆ ಉಂಡೆ ಮಾಡ್ಕೊಂಡ್ ಬಂದಿದ್ದಾರೆ. ನೋಡೋಣ, ಇಷ್ಟೊಂದು ಬೇಡ ನಂಗೆ, ಸ್ವಲ್ಪ ಸಾಕು.
ಏ ತೊಗೊಳ್ರಿ ತೊಗೊಳ್ರಿ ತೊಗೊಳ್ರಿ,
ಇಲ್ಲ ಇಲ್ಲ, ಸ್ವೀಟ್ ತಿನ್ನಲ್ಲ,
ತಗೊಳ್ರಿ, ಏನಾಗಲ್ಲ.
ಸ್ವಲ್ಪ ನೋಡಿ ಟೇಸ್ಟ್ ಮಾಡಿ.
ಸ್ವಲ್ಪ ಸಾಕು ಸಾಕು. ಚೆನ್ನಾಗಿದೆ. ಹ್ಮ್ ಯಾವಾಗ ಬಂದಿದ್ ನೀವು ಜಾತ್ರೆಗೆ?
ನಾವು ನಿನ್ನೆ ಬಂದ್ವಿ, ನಿನ್ನೆ ನಿನ್ನೆ
ನಿನ್ನೆ ಬೆಳಗ್ಗೆ ಬಂದವ್ರಿ.
ನಿನ್ನೆ ಬಂದ್ರಾ?
ಬೆಳಗ್ಗೆ.
ಓಕೆ. ಹ್ಮ್ ಸೊ ಎಷ್ಟು ದಿನ ಇರ್ತೀರಾ ಜಾತ್ರೆಗಳಿಗೆಲ್ಲ ಬಂದ್ರೆ?
ಏ ಎರಡು ದಿವಸ ಇರ್ತಾವೆ ರೀ.
ಮೈಕ್ ಮೇಲೆ ಇಟ್ಕೋಬೇಕು.
ಎರಡು ದಿವಸ, ಮೂರು
ಎರಡು ಎರಡು ದಿವಸ ಇರ್ತಾವೆ ರೀ. ಎರಡು ದಿವಸ ಬೇಡ, ಮೂರು ದಿವಸ.
ಹ್ಮ್ ಹ್ಮ್ ಸೊ
ಮೂರು ದಿವಸ
ಹ್ಞೂ, ಹೋಗಿ ಬರ್ತೇವೆ.
ಗಾಡಿ ಎಲ್ಲ ಇಲ್ಲಿಂದ ಹಾಕೊಂಡು ಹೋಗೋದಕ್ಕೆ?
ಹ್ಞೂ, ಲಾರಿಗಳು
ಲಾರಿ ಮಾಡ್ಕೊಂತವ್ರಿ.
ಲಾರಿ ನೀವು ಇಲ್ಲಿಂದ ಇಲ್ಲೇ ಮಾಡ್ಕೊಂತೀರಾ ಲಾರಿ?
ಹ್ಞೂ ಇಲ್ಲೇ ಮಾಡ್ಕೊಂಡು ಬಾಡಿಗೆ ಎರಡು ಸಾವಿರ, ಇದು ಇಪ್ಪತ್ತು ಸಾವಿರ ಹಿಂಗೆ ಕೊಟ್ಟು ತಗೊಂಡು
ಓಕೆ. ಹ್ಮ್ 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 ಹಾ ಹಾ ಹಾ
ಒಂದು ಆರು ಏಳು ಜೊತೆ ಹಾಕೊಂಡು ಹೋಕವ್ರಿ. ಒಂದು ಇಪ್ಪತ್ತು ಸಾವಿರ ಮಾಡ್ಕೊಂಡಿರ್ತಾವೆ. ಎಲ್ಲರಿಗೆ ಎಷ್ಟೆಷ್ಟು ಬರುತ್ತೆ ಅದು ಹೊಡೆದಾಕಿ.
ಹ್ಮ್
ಮೂರು ಸಾವಿರ ನಾಲ್ಕು ಸಾವಿರ ಹಿಂಗೆ ಬರ್ತದೆ.
ಹೌದಾ? ಓಕೆ, ಎಲ್ಲ ಶೇರ್ ಮಾಡ್ಕೊಂತೀರಾ?
ಹ್ಞೂ, ಎಲ್ಲರೂ ಸೇರಿ.
ಹ್ಞೂ, ಎಲ್ಲರೂ ಶೇರ್ ಮಾಡ್ತಾರೆ.
ಹ್ಮ್ ಓಕೆ. ಏನ್ ಬೆಳಿತೀರಾ ಜಾಸ್ತಿ?
ನಾವು ಮೆಕ್ಕೆಜೋಳ,
ಮೆಕ್ಕೆಜೋಳ
ಹಾ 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 ಸೊ ಹೋರಿಗಳು ಬೇಕಾಗುತ್ತೆ ನಿಮ್ಗೆ ಉಳೋದಕ್ಕೆ?
ಹತ್ತಿ, ಶೇಂಗಾ ಮಾಡ್ತೀವಿ. ಹ್ಞೂ, ಬೇಕ್ರಿ ಬೇಕ್ರಿ
ಬೇಕ್ರಿ, ಉಳುಮೆ ಮಾಡಕ್
ಬೇಕು.
ಬೇಕ್ರಿ ಬೇಕು.
ಬೇಕ್ರಿ, ಉಳುಮೆ ಮಾಡಕ್ ಬೇಕು.
ಹ್ಮ್ ಹ್ಮ್
ಟ್ಯಾಕ್ಟ್ರಿ ಇದ್ರೂ ಕೂಡ
ಇವ್ರು ಎಲ್ಲೇದಲ್ಲೇ ಹೇಳ್ತಾರ, ಇವ್ರು ಇಲ್ಲಿಂದ ಅಷ್ಟು ತಗೊಂಡ್ ಹೋಗಿ ನಮ್ಮ ದೇಶ ಮುಟ್ಬೇಕು ಅಂದ್ರ ಭಾಳ
ಹ್ಞೂ ಹೆಂಗೆ ರೀ ಮಾಡೋದು?
ಹ್ಮ್ ಹ್ಮ್
ಇದಾಕತಿ.
ಟ್ಯಾಕ್ಟ್ರಿ ಹೊಡಿತೇವೆ, ಮತ್ತು ಜೋಳ ಮೆಕ್ಕೆಜೋಳ ಹಾಕಿದ ಮೇಲೆ ಎಡೆ ಕುಂಟೆ ಹೊಡಿಯಕ್ಕೆ ಬೇಕಲ್ರಿ.
ಹ್ಮ್
ಹಂಗಾಗಿ ನಾವು hori ಬಳಸ್ತೇವೆ.
ಹ್ಮ್ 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 ಓಕೆ ಓಕೆ.
ಹ್ಞೂ
ಸೊ ಹೋರಿಗಳು ಚೆನ್ನಾಗಿರುತ್ತಾ ಇಲ್ಲಿ?
ಚೆನ್ನಾಗಿರ್ತೈತ್ರಿ,
ಹ್ಞೂ ಚೆನ್ನಾಗದಾವೆ hori, ಚೆನ್ನಾಗದಾವೆ.
ಹ್ಮ್ ಏನ್ ಹೇಳಕ್ ಇಷ್ಟಪಡ್ತೀರಾ? ನಿಮ್ ಕಡೆ ಹಿಂಗ್ ಜಾತ್ರೆಗಳು ನಡೆಯುತ್ತಾ?
ನಮ್ಮ ಕಡೆ ಹಿಂಗೆ ನಡೆಯಂಗಿಲ್ಲ, ಸಂತೆಗಳು ಅಷ್ಟೇ, ಸಂತೆ ಸಂತೆ ಅಷ್ಟೇ ನಡೀತದೆ, ಜಾತ್ರೆಗಳು ನಡೆಯೋದು.
ಹ್ಮ್ ಈ ತರ ಜಾತ್ರೆಗಳು ನಡೆಯೋದಿಲ್ಲ. ಚೆನ್ನಾಗ್ ಅನ್ಸುತ್ತಾ ಬರೋದಕ್ಕೆ ನಿಮ್ಗೆ ಇಲ್ಲಿ ಜಾತ್ರೆಗಳಿಗೆ?
ಚೆನ್ನಾಗ್ ಅನಸ್ತತ್ರಿ.
ಚೆನ್ನಾಗಿ ಅನ್ಸ್ತದೆ ರೀ.
ಹಾ,
ರೇಟ್ ಹೇಳಾಕ ಏ ಬೇಡಪ್ಪ ಅನಸ್ತ.
ರೇಟ್ ನೋಡೇ ಬರಬಾರ್ದು ಅನ್ನಂಗಾಗಿದ್ದೆ.
ರೇಟ್ ಹೇಳತಿನ ಏ
ರೇಟ್
ಹಾಂ ಹ್ಞೂ
ಎತ್ತ ಬೇಡ ಅತ್ಲ, ಸುಮ್ ಹೋಗ್ಬಿಡಣ ಊರಿಗೆ ಅಂತ ಅನಸ್ತ.
ಹ್ಮ್ ಬೇಡ ಅಂತ ಅನ್ಸುತ್ತೆ ರೇಟ್ ನೋಡ್ತಿದ್ದಂಗೆನೆ.
ಹ್ಞೂ ಹ್ಞೂ ರೇಟ್ ನೋಡಿದ್ರೆ ಬೇಡ ಅನ್ಸ್ತದೆ.
ಹಾ,
ಓಕೆ, ಸೊ ಇನ್ನೇ ಇರ್ತೀರಾ ಅಲ್ವಾ? ಸೊ ಈಗ ಹೋರಿಗಳು ಯಾವ್ದನ್ನ ತಗೊಂಡ್
ಇನ್ನೂ ಇರ್ತಾವ್ರಿ.
ಫೋನ್ ಮಾಡು, ಫೋನ್ ಮಾಡು.
ಯಾವ್ದಾನ ಒಂದ್ ಜೊತೆ hori ಸೆಲೆಕ್ಷನ್ ಆಯ್ತಾ ಈಗ?
ಇನ್ನೂ ಮಾಡ್ದವ್ರಿ, ಇನ್ನೂ ಮಾಡ್ತಾರೆ.
ಹ್ಮ್ ಮಾಡ್ಬೇಕು.
ಸೆಲೆಕ್ಷನ್ ಮಾಡ್ತಾ ಇದಾವ್ರಿ.
ಹ್ಮ್
ರೇಟ್ನ್ಯಾಗ ಏನು ಹೊಂದಾಣಿಕೆ ಆಗ್ತಾ ಇಲ್ಲ.
ಏ ಎತ್ತು ಮಾತಾಡು, ಎತ್ತು ಮಾತಾಡ.
ಓಕೆ ಓಕೆ, ನಾಷ್ಟ ಆಯ್ತು ಹಂಗಾದ್ರೆ.
ಹ್ಞೂ, ನಷ್ಟ ಆಯ್ತ್ರಿ.
ಹಾಂ, ಆಯ್ತು
ಹ್ಮ್ ಸರಿ ಹಂಗಾದ್ರೆ, ಹಾ ನಾಷ್ಟ ಮಾಡಿ ಬರ್ತೀವಿ. ಹಾ, Thank you.
ಆಯ್ತು ಆಯ್ತು.
ನಮಸ್ತೆ, ನಿಮ್ಮ ಹೆಸರು?
ವಿನಯ್ ಅಂತ.
ಆ ಎಷ್ಟು ವರ್ಷದಿಂದ ಬುಕ್ಕ ಜಾತ್ರೆಗೆ ಬರ್ತಾ ಇದ್ದೀರಾ?
ನಾವು ಸುಮಾರು ವರ್ಷದಿಂದ ಬರ್ತಾಯಿದ್ದೀವಿ ಮೇಡಮ್.
ಎಷ್ಟು ದಿನ ಆಯ್ತು ಜಾತ್ರೆ ಸ್ಟಾರ್ಟ್ ಆಗಿ?
ನಿನ್ನೆಯಿಂದ ಸ್ಟಾರ್ಟ್ ಆಗಿದೆ.
ಜಾತ್ರೆ ಚೆನ್ನಾಗಿ ಸೇರಿದ್ಯಾ ಇಲ್ಲಿ?
ಹಾಂ, ಸೇರಿದೆ, ಎಲ್ಲ ಫುಲ್ ಆಗಿದೆ.
ಹಾ, ಇಲ್ಲಿ ಹಾಲಲ್ಲಿನ ಕರುಗಳಿಂದ ಹಿಡಿದು ದೊಡ್ಡ ಹೋರಿಗಳವರೆಗೂ ಬರುತ್ತಾ?
ದೊಡ್ಡ hori ತಗೊಳ್ಳು ಇದ್ದಾವೆ.
ವ್ಯಾಪಾರ ಹೆಂಗಿರುತ್ತೆ?
ವ್ಯಾಪಾರ ಜೋರಿದೆ ಮೇಡಮ್.
ಜೋರಿರುತ್ತಾ?
ಹ್ಞೂ, ನಾವು ಮೂರು ಜೊತೆ ಹಾಕಿದ್ವಿ.
ಸೊ ಎಷ್ಟು ಜೊತೆ ಹಾಕಿದ್ದೀರಾ ಹೋರಿಗಳನ್ನ? ಎಲ್ಲ ಯಾವ
ಒಂದೂವರೆ ಲಕ್ಷ, ಒಂದು ಎಂಬತ್ತು, ಒಂದು ಇಪ್ಪತ್ತು.
ಅಂದ್ರೆ ಎಲ್ಲ ಕೆಲ್ಸದ ಹೋರಿಗಳಾ?
ಎಲ್ಲ ಕೆಲಸ ಕೆಲಸ ಮಾಡಿದಾವೆ.
ಹೌದಾ?
ಹಾಂ, ಹೌದು.
ಏನ್ ಹೇಳ್ತೀರಾ ಜಾತ್ರೆ ಬಗ್ಗೆ? ಹೆಂಗ್ ನಡೆಯುತ್ತೆ ಪ್ರತಿ ವರ್ಷ?
ವರ್ಷ ವರ್ಷವೂ ಚೆನ್ನಾಗಿ ನಡೆಯುತ್ತೆ ಮೇಡಮ್.
ವ್ಯವಸ್ಥೆಗಳೆಲ್ಲ ಚೆನ್ನಾಗಿದ್ಯಾ?
ಎಲ್ಲ ವ್ಯವಸ್ಥೆ ಚೆನ್ನಾಗಿದೆ.
ಹಾ, ಚೆನ್ನಾಗಿ ನಡೆಯುತ್ತೆ ವರ್ಷ ವರ್ಷ.
ಚೆನ್ನಾಗಿ ನಡೆಯುತ್ತೆ madam.
Okay, hmm thank you sir, thank you so much. ಬಾ ಹತ್ರ ಇಟ್ಕೊಳ್ಳಿ. ಮಾ ಬಾಣನ ಎಷ್ಟು ಜೊತೆ ಹೋರಿಗಳನ್ನ ಹಾಕಿದ್ದೀರಾ?
ಬಾಣನಕೆರೆ. ನಾವು ಒಂದು ಹತ್ತು ಜೊತೆ ಹಾಕಿದ್ದೀವಿ ಇಲ್ಲಿ.
ನಿಮ್ದೇನ ಎಲ್ಲ?
ಇಲ್ಲಿ ನಾವು ಒಂದೇ ಊರವರೆಲ್ಲ.
ಒಂದೇ ಊರಲ್ಲ ಸರ್? ಹತ್ತು ಜೊತೆ.
ಹಾಂ, ನಮ್ಮ ಎರಡು ಜೊತೆ.
ಹಾ, ಇದು ನಿಮ್ದ? ಹಿಂದೆ ಇಲ್ಲಿ ಬನ್ನಿ ಸರ್, ಹಿಂದೆ. ಇದು ನಿಮ್ಮ ಹೋರಿಗಳ ಸರ್?
ಹಾಂ, ಇದು ನಮ್ದು ನಮ್ಮದು.
ಓಕೆ, ಎಷ್ಟಲ್ಲಾಗಿದೆ?
ನಾಲ್ಕು ನಾಲ್ಕಲ್ಲು.
ನಾಲ್ಕು ನಾಲ್ಕು ಅಲ್ಲಾಗಿದೆ.
ಹ್ಞೂ
ಅಂದ್ರೆ ನೀವು ಕೊಂಬು ಮಾಡ್ಸಲ್ವಾ ಸ್ಟ್ರೈಟ್ ಆಗಿ ಹಿಂಗೇನಾ?
ಹ್ಞೂ, ಮಾಡಿಸಿಲ್ಲ ನಾವು, ಮಾಡಿಸಿಲ್ಲ.
ಹಾ, ಮಾಡ್ಸಲ್ವಾ? ಅಂದ್ರೆ ನೀವು ಕೊಂಬು ಮಾಡ್ಸೋದೇ ಇಲ್ವಾ?
ಮಾಡಿಸ್ಬೋದು, ನಾವು ಮಾಡಿಸಿಲ್ಲ.
ಹಾ, ಮಾಡ್ಸಿಲ್ಲ, ಹಿಂಗೆ ಬಿಟ್ಬಿಡ್ತೀರಾ?
ಹ್ಞೂ, ಇದು ನಾಲ್ಕಲ್ಲು, ಇದು ನಾಲ್ಕಲ್ಲು.
ಈಗ ಎಷ್ಟಲ್ಲಾಗಿದೆ ಇದು? ನಾಲ್ಕಲ್ಲಾಗಿದೆ.
ಹ್ಞೂ,
ಹ್ಮ್, ಚೆನ್ನಾಗಿದೆ hori. ಆ ಏನ್ ಬೆಲೆ ಹೇಳ್ತಾ ಇದ್ದೀರಾ?
ನಾವು ಇದು ಎರಡೂವರೆ ಹೇಳ್ತಾಯಿದ್ದೀವಿ.
ಎರಡೂವರೆ ಹೇಳ್ತಾ ಇದ್ದೀರಾ. ಕೆಲ್ಸದ ಎತ್ತುಗಳ?
ಹಾಂ, ಕೆಲಸ ಮಾಡೋವು
ಇಲ್ಲಿ ಬೂಕದ ಬೆಟ್ಟದಲ್ಲಿ ಜಾಸ್ತಿ ಕೆಲ್ಸದ ಹೋರಿಗಳು ಬರುತ್ತಾ, ಶೋಕಿ ಹೋರಿಗಳು ಬರುತ್ತಾ?
ಸೋಕಿಗೂ ಬರ್ತದೆ, ಕೆಲಸ ಮಾಡೋದು ಬರ್ತದೆ.
ಹೌದಾ?
ಹಾಂ ಹಾಂ ಹಾಂ.
ಓಕೆ, ಜಾಸ್ತಿ ಕೆಲ್ಸದ ಎತ್ತುಗಳು ಬರುತ್ತೆ. ಓಕೆ, ಸೊ ಯಾವ ಕಡೆ ಭಾಗದಿಂದ ಬರ್ತಾರೆ ತಗೊಂಡ್ ಹೋಗೋದಕ್ಕೆ?
ಆಯ್ತು. ಇಲ್ಲಿ ಹೊರ್ಗಡೆಯಿಂದ ದಾವಣಗೆರೆ, ಹಾವೇರಿ, ಶಿವಮೊಗ್ಗ, ಹಾವೇರಿ, ಇನ್ನು ಹಿಂಗೆ ಹೊರ್ಗಡೆ ಜಾಸ್ತಿ ಬರ್ತಾವೆ.
ಹಾ ಹಾ ಬರ್ತಾರೆ. ಓಕೆ ಓಕೆ ಹ್ಮ್ ಸೊ ಏನ್ ಬೆಲೆ ಹೇಳ್ತೀರಾ?
ಹ್ಞೂ, ನಾವು ಈಗ ಎರಡೂವರೆ ಹೇಳ್ತಿದ್ದೀವಿ.
ಆ ಬೆಲೆಗೆ ತಗೊಂಡೋಗ್ತಾರಾ?
ಏನೋ ಒಂದು ಐವತ್ತು ಹೆಚ್ಚು ಕಡಿಮೆ ತಗೊಂಡೋಗ್ತೀವಿ.
ತಗೊಂಡೋಗ್ತಾರೆ.
ಹಾಂ
ಓಕೆ, ಜಾಸ್ತಿ ಆ ಭಾಗದಿಂದ ಬಂದು ತಗೊಂಡೋಗ್ತಾರೆ.
ಹಾಂ
ಓಕೆ, ನೀರು ಇಟ್ಟಿದ್ದೀರಾ ಕುಡಿಯೋದಕ್ಕೆ? ಸೊ ಮೇವೆಲ್ಲ ತರ್ತೀರಾ ಅಂತ ಅನ್ಸುತ್ತಲ್ಲ?
ಹಾಂ ಹಾಂ, ಮ ತಿಂಡಿ ಎಲ್ಲ ಊರಿಂದಲೇ ತರ್ತೀವಿ.
ಹೆಂಗ್? ಓಕೆ, ಹೆಂಗ್ ಅನ್ಸುತ್ತೆ ಜಾತ್ರೆ ನಿಮ್ಗೆ, ಬುಕ್ಕ ಜಾತ್ರೆ?
ಏನೋ ಪರವಾಗಿಲ್ಲ, ಚೆನ್ನಾಗಿ ನಡೀತೈತೆ.
ಚೆನ್ನಾಗಿದೆ, ಚೆನ್ನಾಗಿ ನಡೆಯುತ್ತೆ, ಕಟ್ಟುತ್ತೆ ಅಂತ ಹೇಳ್ತೀರಾ?
ಹಾಂ ಹಾಂ, ಚೆನ್ನಾಗಿ.
ಪ್ರತಿ ವರ್ಷ ಬರ್ತೀರಾ?
ಹ್ಞೂ, ಬರ್ತೀವಿ ಹೋದ್ರೆ.
ಹೌದಾ? Thank you sir, thank you so much.
ಹ್ಞೂ, ಆಯ್ತು ಆಯ್ತು ಆಯ್ತು.
So ಒಂದ್ಸಲಿ ನೋಡ್ಬೋದು ನೀವು ಆ ಹೋರಿಗಳನ್ನ. ಸ್ಲೋ. ಯಾವಾಗ ಬಂದಿದ್ದು ಜಾತ್ರೆಗೆ?
ನಾವು ನಿನ್ನೆ ಬರ್ತೀವಿ.
ನಿನ್ನೆ ಬಂದ್ರಾ? ಆದ್ರೆ ಯಾವಾಗ ತುಂಬು ಜಾತ್ರೆ? ಇವತ್ತಿಂದನಾ?
ಹಾಂ, ಇವತ್ತಿನಿಂದ ಬರ್ತೀವಿ.
ತುಂಬು ಜಾತ್ರೆ ಬರ್ತಿ ಆಗುತ್ತೆ ಪೂರಾ.
ಹಾಂ ಹಾಂ, ಬರ್ತೀವಿ.
ಮಸ್ತೆ.
ಹ್ಞೂ, ಹಾವೇರಿಂದ ರೀ.
ಎಲ್ಲಿಂದ ಬಂದಿದ್ದೀರಾ? ಹಾವೇರಿಂದ ಬಂದಿದ್ದೀರಾ? hori ತೆಗ್ಯಕ್ಕೆ ಬಂದಿದ್ದೀರಾ?
ಹ್ಞೂ ಹ್ಞೂ ರೀ.
ಈಗ hori ತೆಗ್ದಾಯ್ತಾ?
ಹಾಂ, ತಗೊಂಡು ಒಂದು ಲಕ್ಷ ಹದಿನೈದು ಸಾವಿರ ಕೊಟ್ಟು.
ಏನ್ ಬೆಲೆ ಇದೆ? ಏನು ಅಂದ್ರೆ ಈ ಕಡೆಯಲ್ಲಾಗಿದ್ಯಾ?
ಹಾಂ, ಕಡೆಯಲ್ಲ ಅದ.
ನೀವು ವ್ಯವಸಾಯಕ್ಕ?
ಹಾಂ, ವ್ಯವಸಾಯ ಮಾಡೋದು.
ಏನ್ ಬೆಳಿತೀರಾ?
ನಮ್ಮಲ್ಲಿ ಗೊಂಜಾಳ, ಹತ್ತಿ, ಮೆಣ್ಸಿನ ಗಿಡ ಎಲ್ಲ ಬೆಳೆ.
ಹ್ಮ್ ಹ್ಮ್ hori ಬೇಕು ನಿಮಗೆ ಬೇಸಾಯಕ್ಕೆ.
ಹಾಂ, ಹೋರಿ. ಹಾಂ, ಬೇಸಾಯ.
ಸೊ ಯಾವಾಗ ಬರ್ತೀರಾ ಜಾತ್ರೆಗೆ?
ಹಾಂ, ಕಾಯಂ ಬರ್ತಾರೆ ವರ್ಷಕ್ಕೊಮ್ಮೆ.
ಕಾಯಂ ಬರ್ತೀರಾ?
ಹ್ಞೂ,
ಓಕೆ, ಯಾವ್ಯಾವ ಜಾತ್ರೆ ಬರ್ತೀರಾ?
ನಾವು ಇದೊಂದು ಜಾತ್ರೆ ಬರ್ತಿದ್ವಿ ರೀ, ಒಂದು ಪುರಾ ಜಾತ್ರೆ ಬರ್ತಿದ್ವಿ.
ಹ್ಮ್ ಹ್ಮ್ ಸೊ ಏನ್ ಹೇಳ್ತೀರಾ ಬೆಲೆ ಬಗ್ಗೆ, ಈ ವರ್ಷದ ಬೆಲೆಗಳ ಬಗ್ಗೆ?
ಹ್ಞೂ, ಬೆಲೆ ಸ್ವಲ್ಪ ಈ ವರ್ಷ ಜಾಸ್ತಿ ಆಗೈತಿ ಅಂತ ರೀ.
ಮೈಕ್ ಹತ್ರ ಇಟ್. ಹಾ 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 ಜಾಸ್ತಿ ಆಗಿದೆಯಾ ಬೆಲೆ?
ಹ್ಞೂ,
ಓಕೆ, ಸೊ ಬಾರ್ಗಿನ್ ಮಾಡಿದ್ರೆ, ಚೌಕಾಸಿ ಮಾಡಿದ್ರೆ
ಚೌಕಾಸಿ ಮಾಡಿದ್ರೆ ಕಮ್ಮಿ ಕೊಡಲ್ಲ ರೀ.
ಕೊಡೋದಿಲ್ಲ ಅಂತ ಹೇಳ್ತೀರಾ?
ಹಾಂ ಹಾಂ,
ಓಕೆ, ಹೆಂಗ್ ಅನ್ಸುತ್ತೆ ನಮ್ಮ ಕಡೆ ಜಾತ್ರೆಗಳು?
ಜಾತ್ರೆ ಚೆನ್ನಾಗೈತೆ ರೀ, ಆದ್ರೆ ಹಾಂ ಕೊಟ್ಟೈತಿ.
ಖುಷಿ ಕೊಟ್ಟಿದೆ? ಕೊಟ್ಟಿದೆ.
ಹ್ಞೂ
ಸೊ ಹೋರಿಗಳ ಒಂದ್ ರೌಂಡ್ ಹಾಕೊಂಡ್ ಬಂದಾಯ್ತಾ ಜಾತ್ರೆ ಎಲ್ಲ?
ಹಾಂ, ಆಯ್ತು.
ಯಾಕೆ ಇಷ್ಟ ಆಯ್ತು ಈ ಹೋರಿಗಳು?
ಇವು ಹುಡಾಕ ಇದು ಚೆನ್ನಾಗಿದಾವ ಅಂತ ಇದಾತು ರೀ.
ತಗೊಂಡಿದ್ದೀರಾ?
ಹಾಂ, ತೊಗೊಂಡು
ಹ್ಮ್ ಯಾವಾಗ ತಗೊಂಡ್ ಹೋಗೋದು?
ಇದು ಇನ್ನೂ ಒಂದು ಹದಿನೈದು ಮಂದಿ ಬಂದವ್ರಿ ನಾವು.
ಹಾ ಹಾ ಹಾ
ಅಷ್ಟ್ರಿಗೆ ಒಂದೊಂದು ಜೊತೆ ಸೆಟ್ ಆಗಿಂದ ತೊಗೊಂಡು.
ಓ, ಎಲ್ಲ ಒಟ್ಟಿಗೆ ಒಂದು ಲಾರಿ ಮಾಡ್ಕೊಂಡು ಹೋಗ್ತೀರಾ?
ಹಾಂ, ಒಂದು ಲಾರಿ ಮಾಡ್ಕೊಂಡು ಹೋಗಿ.
ಅಲ್ಲಿವರೆಗೂ ಇಲ್ಲೇ ಇರ್ತೀರಾ?
ಹಾಂ, ಅಲ್ಲಿವರೆಗೆ ಇಲ್ಲಿ ಊಟ ತಿಂಡಿ ಇಲ್ಲೇ ಹೋಟೆಲ್ ರೀ.
ಊಟ ತಿಂಡಿ ಎಲ್ಲ? ಓ, ಇಲ್ಲೇ ಹೋಟ್ಲಲ್ಲಿ.
ಹ್ಞೂ ಹ್ಞೂ,
ಓಕೆ, ಇಲ್ಲಿ ಯಾರು ಊಟ ತಿಂಡಿ ಎಲ್ಲ ಏನು ಕೊಡಲ್ವಾ?
ಇಲ್ಲ ಇಲ್ಲ ರೀ, ಇಲ್ಲ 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 ಇಲ್ಲ.
ಕೊಡೋದಿಲ್ಲ, ಜಾತ್ರೆಲಿ ಕೊಡೋದಿಲ್ಲ. ಊಟ ತಿಂಡಿ ಎಲ್ಲ ಅಲ್ಲೇ ಹೋಟೆಲಲ್ಲೇ ಮಾಡ್ಕೊಳ್ತೀರಾ?
ಹಾಂ, ಅಲ್ಲಿ ಹ್ಞೂ, ಏನು ಇಲ್ಲ.
ಬಂದವ್ರಿಗೆ ಊಟ ತಿಂಡಿ ವ್ಯವಸ್ಥೆ ಎಲ್ಲ ಏನಿರೋದಿಲ್ಲ. ಓಕೆ, ಸೊ ಇದರಲ್ಲಿ ಜಾ ಹೋಟ್ಲುಗಳಲ್ಲಿ ಮಾಡ್ಕೊಳ್ತೀರಾ?
ಹಾಂ, ಮಾಡಿ.
ಖುಷಿ ಇರುತ್ತೆ ಜಾತ್ರೆಗಳಿಗೆ ಬರೋಕ್ಕೆ.
ಹ್ಞೂ,
ಓಕೆ, ಈಗ ಎಷ್ಟು ಜೊತೆ ಆಗಿದೆ hori?
ಹಾ, ಮೂರ್ ಜೊತೆ ಆಯ್ತು.
ಮೂರು.
ಇನ್ನು ಎಷ್ಟು ಜೊತೆ ತಗೋಬೇಕು?
ಇನ್ನೂ ಒಂದು ಹತ್ತಿತ್ತು.
ಇನ್ನು ಹತ್ತು ಜೊತೆ, ಒಟ್ಟೊಂದು ಹದಿಮೂರು ಹದಿನೈದು ಜೊತೆ ಬೇಕು ನಿಮಗೆ. ಓಕೆ, ಸೊ ಖುಷಿ ಆಯ್ತು ಸರ್.
ಹಾಂ.
ಇದೆ.
ಖುಷಿ ಆತ್ರಿ, ಆದ್ರ ಬೆಲೆನ ಭಾಳ ಹೆಚ್ಚಿಗೆ ಐತಲ್ರಿ.
ಹೌದೌದೌದು, ಈ ವರ್ಷ ಬ- ಬೆಲೆ ಭಾಳ ಆಗಿದೆ. ಹೋರಿಗಳು ಕಡಿಮೆ ಇರೋದ್ರಿಂದ ಈ ವರ್ಷ ಬೆಲೆನಲ್ಲಿ ಸ್ವಲ್ಪ ಏರಿಕೆ ಆಗಿದೆ. ಹೋರಿಗಳ ಸಂಖ್ಯೆ ಕಡಿಮೆ ಇದೆ ಅಲ್ವಾ, ಎಲ್ರಿಗೂ ಡಿಮ್ಯಾಂಡ್ ಇರೋದ್ರಿಂದ. ಸೊ ಡಿಮ್ಯಾಂಡ್ ಇದ್ದಾಗ ಏನಾಗುತ್ತೆ ಅಂತಂದ್ರೆ ಆಟೋಮೆಟಿಕ್ ಆಗಿ ಸ್ವಲ್ಪ ಬೆಲೆ ಜಾಸ್ತಿ ಆಗ್ಬಿಡುತ್ತೆ. ಸೊ ಏನಂತಂದ್ರೆ ಮುಖ್ಯವಾಗಿ ಹಸುಗಳನ್ನ ಸಾಕ್ಬೇಕು. ಹಸುಗಳನ್ನ ಸಾಕಿದ್ರೆ ಕರುಗಳು ಸ್ವಲ್ಪ ಹೆಚ್ಚಾಗಿ ಆ, ಬರೋ ಆಗ ಸ- ಕರುಗಳು ಸಿಗೋದ್ರಿಂದ ಹೋರಿಗಳ ಸಂಖ್ಯೆ ಜಾಸ್ತಿ ಆದ್ರೆ ಆಟೋಮೆಟಿಕ್ ಆಗಿ ಬೆಲೆನಲ್ಲೂ ಕೂಡ ಕಡಿಮೆ ಆಗುತ್ತೆ. ಸೊ ಮುಂದಿನ ದಿನಗಳಲ್ಲಿ. Thank you so much sir.